ನನ್ನ ಫ್ರೆಂಡ್ ಜೋಜೋಗೆ, ಅಂದರೆ ನಂದು ಟ್ರಾವೆಲಿಂಗ್ ಫ್ರೆಂಡ್ ಅವನು. ನಂದು ಎರಡು ಮೂರು ವೀಡಿಯೋದಲ್ಲಿ ನೋಡಿರ್ಬೋದು, ಅವನೇ ಇದ್ದಾನೆ. ಅವನು ನಾನು ಪ್ಲ್ಯಾನ್ ಮಾಡ್ಕೊಂಡು ಹೊಸಕೋಟೆಗೆ ಹೋಗ್ತಾ ಇದ್ದೀವಿ. ಇವಾಗ ಅವನ ಮನೆ ಇನ್ನೂ ಒಂದು ಸಿಕ್ಸ್ ಸೆವೆನ್ ಕಿಲೋಮೀಟ್ರ್ ಉಂಟು. ಅದು ಆನ್ the way Hosakote ಹೋಗ್ಬೇಕಾದ್ರೆ ಟಿನ್ ಫ್ಯಾಕ್ಟ್ರಿ ಮೇಲೆ ಹೋಗಬೇಕು. ಸೊ ಅಲ್ಲಿಂದ ಟಿನ್ ಫ್ಯಾಕ್ಟ್ರಿ ಹತ್ರನೇ ಅವನ ಮನೆ. ಅವನನ್ನು ಪಿಕ್ ಮಾಡ್ಕೊಂಡು ಅಲ್ಲಿಂದ ಸೀದಾ ಹೊಸಕೋಟೆಗೆ ಹೋಗೋದು. ಎಲ್ಲರೂ ಹೇಳ್ತಾರೆ HosakoteBiryani ತಿಂದಿಲ್ವಾ, ಬಿರಿಯಾನಿ ಇನ್ನೂ ಹೊಸಕೋಟೆ ತಿಂದಿಲ್ವಾ ನೀನು muttonbiryani ಅಂತ. ನಾನು muttonbiryani ಎಲ್ಲ ನಾರ್ಮಲ್ ಹೋಟೆಲ್ಸಲ್ಲಿ ಅಥವಾ ಝೊಮ್ಯಾಟೋದಲ್ಲಿ ಆರ್ಡ್ರ್ ಮಾಡ್ಕೊಂಡೇ ತಿನ್ನೋದಾಗಿತ್ತು, ಅಥವಾ ಮನೆಯಲ್ಲಿ ಮಾಡಿದ್ದು. ಇವಾಗ ಫಸ್ಟ್ ಟೈಮ್ ಹೊಸಕೋಟೆಗೆ ಹೋಗ್ತಾ ಇದ್ದೀನಿ. ಮಣಿ ಬಿರಿಯಾನಿ muttonbiryani ಅಥವಾ ಆನಂದ್ muttonbiryani, ಅದೆರಡರಲ್ಲಿ ಯಾವುದೋ ಒಂದು ತಿನ್ನೋಣ ಅಂತ. ಸೊ ಕಮಾನ್, ಎಲ್ಲ ಹೋಗೋಣ. muttonbiryani ಬಗ್ಗೆ ಎಕ್ಸಾಕ್ಟ್ ರಿವ್ಯೂ ಕೊಡ್ತೀನಿ.
कैसा रहता है गाड़ी में? कैसा था गाड़ी में? सुबह सुबह कैसा था गाड़ी में? कैसा रहता है गाड़ी गांडो? गाड़ी में कैसा आता है? तेरे बाप को रोड है क्या यहाँ पे? तेरे बाप को रोड है रे?
ಮುನ್ನೂರೈವತ್ತು.
कैसा अम्मा गुस्सा हो, बाद में अम्मा गाड़ी वाला मार दिया बोल दो। नहीं उतना दूर जा रहा है, कुछ भी नहीं, कितना था क्या?
ಜೀರೋ.
हाँ मैं नींद करते क्लीन से नींद करता हूँ घर में जाके।
ಏನು ಗುರು ಬೆಳೆ ಬೆಳಗ್ಗೆ ಜಗಳ. ಯಾವನೊಬ್ಬ ಗಾಡಿ ತಗೊಬಂದ, ಟರ್ನ್ ತಗೊಂಡ ಲೆಫ್ಟಿಗೆ ಸಡನ್ ಆಗಿ ಅಂದ್ಬಿಟ್ಟು ಕಾರೊಂದು ಬಂದು ಪೆಟ್ರೋಲ್ ಬಂಕ್ ತನಕ ಚೇಸ್ ಮಾಡ್ಕೊಬಂದು ಬೈದು ಹೊಡಿಲಿಕ್ಕೆ ಬರ್ತಾರೆ. ಮಾತಾಡೋದೆಲ್ಲ ಕೆಲಸನೇ ಇಲ್ಲ, ಡೈರೆಕ್ಟ್ ಕೈ ಮಾಡೋದು ಹೊಡೆಯೋದು ಎಷ್ಟೇ ನಮ್ದು ಜನದ್ದು. ತ್ರೀ ಫಿಫ್ಟಿ ಪೆಟ್ರೋಲ್ ಅಂತ ಹಾಕ್ಲಿಕ್ಕೆ ಅಂತ ಹೇಳಿಬಿಟ್ಟು ಪಕ್ಕದಲ್ಲಿ ಜಗಳ ನೋಡ್ಲಿಕ್ಕೆ ಅಂತ ಹಿಂಗೆ ತಲೆ ತಿರ್ಗಿಸಿದ್ರೆ ವಾಪಸ್ ಒಂದು ಫೈವ್ ಸೆಕೆಂಡಲ್ಲಿ ತಿರ್ಗಿಸೋಷ್ಟ್ರಲ್ಲಿ ಮುನ್ನೂರು ರೂಪಾಯಿ ಪೆಟ್ರೋಲ್ ಟ್ಯಾಂಕಿಗೆ ಹಾಕ್ಬಿಟ್ಟಿದ್ದಾನೆ. ಮೀಟ್ರ್ ನೋಡ್ತೀನಿ ಮುನ್ನೂರ ಹತ್ತು ಬಿಟ್ಟತಿ. ಏನು ಎಷ್ಟು ಹಾಕೋದು ಏನೋ ಗೊತ್ತಿಲ್ಲಪ್ಪ. ಇಲ್ಲಿ ಎರಡು ಕಡ್ಡಿ ಅಂತೂ ಬಂದುಂಟು ಗಾಡೀಲಿ, ಎರಡು ಪಾಯಿಂಟ್ ಉಂಟು.
ಬಿರಿಯಾನಿ ಸರಿ ಬ್ಯಾಟಿಂಗ್ ಮಾಡ್ಕೊಂಡು ಮನೆಗೆ ಬರಬೇಕು. ಯಪ್ಪ, ಬೆಳ ಬೆಳಗ್ಗೆ ಯಾವತ್ತು ಇಷ್ಟು ಬೆಳಗ್ಗೆ ತಿಂಡಿ ತಿಂದಿದ್ದು ಆಲ್ಮೋಸ್ಟ್ ಆಲ್ ಡೌಟೇನೆ. ನಾನು ನೈಟ್ ಶಿಫ್ಟಲ್ಲಿ ಕೆಲಸ ಮಾಡ್ತಾ ಅವಾಗ ತಿಂತಿದ್ದೆ. ಅಯ್ಯೋ, ಹಾಲ್ ನೋಡಿ ಇವಾಗ ಇಲ್ಲೆಲ್ಲ ಮಲಗಿರ್ತಾರೆ. ಇವಾಗ ಕಾಲ್ ಮಾಡೋಣ ಇವನಿಗೊಂದು. हाँ, नीचे आजा भाई,
हम्म। क्या?
नीचे नीचे आजा।
हाँ ठीक है ठीक है, मैं फ्रेश हो रहा था, पहन के आ रहा हूँ तुरंत।
ठीक है ठीक है। अभी देखना है <laughs> बिरयानी मिलेगा कि क्या मिलेगा। दोस्त सो रहा है ना अभी?
वो नहीं जाएंगे बोला। ये ब्रिज में जाना है ना ऊपर?
हाँ। ಇವನ್ ಮನೆಯಿಂದ ManiBiryani ಹತ್ತೊಂಬತ್ತು ಕಿಲೋಮೀಟ್ರ್ ಉಂಟು. यहाँ से जाएंगे ना?
कितना किलोमीटर दिखा रहा?
नाइनटीन।
मिलेगा।
अबे ठंड नहीं है। ಮಣಿ ದಮ್ ಬಿರಿಯಾನಿ. ಓ, ಆಲ್ರೆಡಿ ರಶ್ ಉಂಟು. ನಾವು ಎಲ್ಲ ಒಂದು ಕಡೆ ನಮ್ಮ ಟೂ ವೀಲರ್ನ ಹಾಕಿಬಿಟ್ಟು ಮಣಿ ದಮ್ ಬಿರಿಯಾನಿ. ಹೊಸಕೋಟೆಯಿಂದ ಫ್ಲೈಓವರ್ ರೈಟ್ ತಗೊಂಡ್ರೆ ಸೀದಾ ಇಲ್ಲೇ ಕರ್ಕೊಂಡ್ಬಂದ್ಬಿಡುತ್ತೆ ಗಾಡಿ. ದೇವಸ್ಥಾನದಲ್ಲೆಲ್ಲ ಊಟ ಇದ್ದಾಗ ಹೆಂಗೆ ಜನ ಇರ್ತಾರಲ್ಲ ಹಾಗಿದ್ದಾರೆ ಇಲ್ಲಿ ಈ ಥರ. ಅಯ್ಯಯ್ಯಯ್ಯೋ, ಏನಪ್ಪ ಇದು? ಟೋಕನ್ ತಗೊಂಡು ಲೈನಲ್ಲಿ ನಿಲ್ಬೇಕಾ ಈ ಥರ? ಜಾತ್ರೆ ಥರ ಇದೆ ಇಲ್ಲಿ. ಇಷ್ಟೊಂದೆಲ್ಲ ಕಷ್ಟಪಟ್ಕೊಂಡು ಬಿರಿಯಾನಿ ತಿನ್ಬೇಕಾ ಅಂತ.
देख भाई लाइन देख।
अबे वहां से अबे लाइन वहां से।
अगर उधर खाना है तो लगना पड़ेगा।
साला ये लोग क्या चार बजे आए क्या सुबह?
चार तीन चार बजे से चालू हो जाता है। अभी फिर लेंगे ठीक है, आप
ಇದು ಏನಪ್ಪ ಈ ಥರ ಜನ, ಇಲ್ಲಿ ಎಲ್ಲಿ ಟೋಕನ್ ತಗೋಬೇಕು ಏನೋ ಗೊತ್ತಿಲ್ಲ. ಫಸ್ಟ್ ಟೋಕನ್ ತಗೊಂಡು ಲೈನಲ್ಲಿ ನಿಲ್ಲೋಣ, ಬಿರಿಯಾನಿ ಸಿಕ್ಕಿದ್ರೆ ನಮ್ಮ ಪುಣ್ಯ. ಇಷ್ಟು ಅನ್ಕೊಂಡಿದ್ದೆ ಜನ ಇರ್ತಾರೆ ಅಂತ, ಬಟ್ ಇಷ್ಟೊಂದೆಲ್ಲ ಜನ ಇರ್ತಾರೆ ಅಂತ ಗೊತ್ತಿಲ್ಲಾಗಿತ್ತು. ಟೋಕನ್ ತಗೊಂಡ್ಲಿಕ್ಕೆ ಒಂದು ಲೈನು, ಆ ಟೋಕನ್ ಕೊಟ್ಟು ಬಿರಿಯಾನಿ ತೊಗೊಂಡ್ಲಿಕ್ಕೆ ಮತ್ತೊಂದು ಲೈನು. ಅದಂತೂ ಊರುದ್ದ ಉಂಟಪ್ಪ ಲೈನು. ಫಸ್ಟ್ ಟೋಕನ್ ತೊಗೊಂಡ್ಲಿಕ್ಕೆ ಈಗ ಒಂದು ಹದಿನೈದು ನಿಮಿಷ ಆಯಿತು, ಇನ್ನು ಹೋಗಿ ಬಿರಿಯಾನಿ ತೊಗೊಂಡ್ಲಿಕ್ಕೆ ಇನ್ನೊಂದು ಅರ್ಧ ಗಂಟೆ. ಏನಾದರೂ ಇಷ್ಟೊಂದೆಲ್ಲ ಟೈಮ್ ವೇಸ್ಟ್ ಮಾಡಿ ಅಲ್ಲಿಂದ ಬಂದಿದ್ದಕ್ಕೆ ಬಿರಿಯಾನಿ ವರ್ತಿಲ್ಲ ಅಂದರೆ ಸೊ ಸಿಕ್ಕಾಪಟ್ಟೆ ಬೇಜಾರಾಗತ್ತಷ್ಟೆ. ನಲ್ವತ್ತು ನಿಮಿಷ ಲೈನಲ್ಲಿ ನಿಂತ ಮೇಲೆ ಸಿಕ್ಕಿದ್ದಿದ್ದು. ನಲ್ವತ್ತು ನಿಮಿಷ ನಿಲ್ಬೇಕಾಯ್ತು ಲೈನಲ್ಲಿ. ಹೋಗಿ ಬಿರಿಯಾನಿ ತಗೋಣ ಫಸ್ಟು. ಇದೇ ಬಿರಿಯಾನಿ, ManiBiryani. ಟೇಸ್ಟ್ ಮಾಡೋಣ ಇವಾಗ. ಪೀಸ್ ಕ್ವಾಂಟಿಟಿ ಎಲ್ಲ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಉಂಟು. ಐವತ್ತೈದು ಕಿಲೋಮೀಟ್ರ್ ಬಂದು ಒಂದು ನಲ್ವತ್ತು ನಿಮಿಷ ಲೈನಾಗಿ ನಿಂತು ಅಷ್ಟು ಬರ್ತಿಲ್ಲ. ಸ್ಪೈಸಿ ಉಂಟು ಸ್ವಲ್ಪ. ಟೇಸ್ಟ್ कैसा लग रहा था?
अच्छा है।
सही है.
हम्म।
ಜೋಜೋಗೇನೋ ಚೆನ್ನಾಗಿ ಅನಿಸ್ತಂತೆ ಬಿರಿಯಾನಿ ಟೇಸ್ಟು. mutton ಪೀಸ್ ಚೆನ್ನಾಗುಂಟು. ರೈಸ್ ಅಷ್ಟೊಂದು ಕಾಸು ಅನಿಸಿಲ್ಲ. ಏನು ಬಾಸ್ಮತಿ ರೈಸ್ ಎಲ್ಲ ಏನೂ ಅಲ್ಲ, ನಾರ್ಮಲ್ ರೈಸು, ಫುಲ್ ಸ್ಪೈಸಿ. ಸರಿ, ನಾವು ಇದನ್ನ ಫಿನಿಶ್ ಮಾಡಿಬಿಟ್ಟು ಮತ್ತೆ ಹೇಳ್ತೀನಿ ಬಿರಿಯಾನಿ ಹೇಗಿತ್ತು ಆ್ಯಕ್ಚುಲಿ ಅಂತ ಎಲ್ಲ ತಿಂದಾದ್ಮೇಲೆ ಕ್ವಾಂಟಿಟಿ ಬಗ್ಗೆ ಎಲ್ಲ. ಏಳು ಗಂಟೆ ಅಷ್ಟೊತ್ತಿಗೆ ಬಿರಿಯಾನಿ ಎಲ್ಲ ಕ್ಲೋಸು, ಮತ್ತೆ ಯಾರಿಗೂ ಟೋಕನ್ಸು ಕೊಡಲ್ಲ, ಪಾರ್ಸಲ್ಲು ಕೊಡಲ್ಲ. ನಾ ಹೇಳಿದ್ ಕೇಳಿಸ್ತಾ ಇಲ್ಲ ಗೊತ್ತಿಲ್ಲ, ಮೈಕಲ್ಲಿ ದೊಡ್ಡ ಕೂಗ್ಲಿಕ್ಕೂ ಆಗಲಿಲ್ಲ, ಎಲ್ಲ ತಿಂತಾ ಇದ್ದಾರೆ. ಸೊ ಏಳು ಗಂಟೆ ಅಷ್ಟೊತ್ತಿಗೆಲ್ಲ ಬಿರಿಯಾನಿ ಕ್ಲೋಸ್ ಆಗಿಬಿಡುತ್ತೆ.
ನಾನು ಬಂದಾಗ ಆಲ್ಮೋಸ್ಟ್ ಆಲ್ ಒಂದು five hundred to six hundred ಜನ ಹಾಗೆ ಇದ್ರು.
ಚೆನ್ನಾಗಿದೆ.
ನನಗಷ್ಟು ಚೆನ್ನಾಗಿಲ್ಲ. ನಾನು ತುಂಬ ಕಡೆ ತಿಂದಿದ್ದೀನಿ ಬಿರಿಯಾನಿ, muttonbiryani ಜಾಸ್ತಿ ತಿಂತೀನಿ ನಾನು. ನಮ್ಮ ಏರಿಯಾದಲ್ಲಿ ಒಂದು ಹೋಟೆಲ್ ಇದೆ, ನವೀನ್ ಬೀಗದ ಮನೆ ಅಂತ, ಅಲ್ಲಿ ಇದಕ್ಕಿಂತ ಬೆಟರ್ ಆಗಿ ಸಿಗತ್ತೆ muttonbiryani.
हमारा कैमरा मैन
ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಐವತ್ತೈದು ಕಿಲೋಮೀಟ್ರ್ ಇಲ್ಲಿ ಬಂದು ಬಿರಿಯಾನಿ ತಿಂದರೆ ಎಷ್ಟು ಖಾರ ಅಂದರೆ ಕಿವಿನೂ ಗುಮ್ ಅಂತಿದೆ. ಬಿರಿಯಾನಿ ಕಂಪ್ಲೀಟ್ ಮಾಡ್ಲಿಕ್ಕಂತೂ ಆಗಿಲ್ಲ, ಹಾಗಾಗಿ ಬಿಟ್ಟು ಬಂದ್ವಿ. ಏನು ಅಷ್ಟು ಸ್ಪೈಸಿ ಇದೆ ಅಂದರೆ ಬಿರಿಯಾನಿ ಟೇಸ್ಟ್ ಕೂಡ ಗೊತ್ತಾಗ್ತಿಲ್ಲ, ಅಷ್ಟು ಸ್ಪೈಸಿ ಉಂಟು. ಮತ್ತು mutton ಕ್ವಾಂಟಿಟಿ ಚಲೋ ಇತ್ತು, mutton ಬಗ್ಗೆ ಏನು ತೊಂದರೆ ಇಲ್ಲ, mutton ಪೀಸು ಚಲೋ ಕೊಟ್ಟಿದ್ರು, ಟೆಂಡರ್ ಇತ್ತು. ಬಟ್ ರೈಸು ಸಿಕ್ಕಾಪಟ್ಟೆ ಸ್ಪೈಸಿ. ನನಗಿಷ್ಟ ಆಗಲ್ಲ ಅಂತ ಬೇರೆಗೆ ಇಷ್ಟ ಆಗಬಾರ್ದು ಅಂತ ಏನಿಲ್ಲ, ಯಾರು ಬರಬೇಡಿ ಅಥವಾ ಹಂಗೆ ತಿನ್ನಬೇಡಿ ಅಂತಲೂ ಹೇಳಲ್ಲ. ನಿಮ್ಗೆ ಇಷ್ಟ ಆದರೆ ತಿನ್ಬೋದು, ಬಟ್ ಯಾರಿಗೆ ಇಷ್ಟ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಇದು ನನಗಂತೂ ಸಿಕ್ಕಾಪಟ್ಟೆ ಸ್ಪೈಸಿ ಅನಿಸ್ತು. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ನಿದ್ದೆ ಎಲ್ಲ ಬಿಟ್ಟು ಇಲ್ಲಿ ಬಂದು ಐವತ್ತೈದು ಕಿಲೋಮೀಟ್ರ್ ಬಂದಿದ್ದಕ್ಕೆ ಅಷ್ಟೊಂದು ವರ್ತ್ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಇದು ಅಕ್ಯುರೇಟ್ ಆಗಿ ರಿವ್ಯೂ ಕೊಡ್ತಾರೆ ನನ್ನ ಕಡೆ, ನಂದು ಹೇಗೆ ಅನ್ಸುತ್ತೆ ಅಂತ. ಸಿಕ್ಕಾಪಟ್ಟೆ ಇನ್ನೂ ಗಂಟ್ಲೆಲ್ಲ ನೋಯ್ತಾ ಇದೆ ಇನ್ನು, ಅಷ್ಟು ಸ್ಪೈಸಿ. ಜೋಜೋ ऐसा लगा दे
बहुत स्पाइसी था रे, क्वांटिटी अच्छा था।
ಹಾಂ ಖತಮ್ ನೈ ಕರ್ ಪಾಯ್.
नहीं नहीं नहीं, फेंक दिया।
ಅಷ್ಟು ಹೊತ್ತಾಗಿದ್ವಿ, ಸುಮ್ಮನೆ ವೇಸ್ಟ್, ಬೇಜಾರು ಅನಿಸ್ತು. ಅಷ್ಟು ದುಡ್ಡು ಕೊಟ್ಟು ಅನ್ನ ಎಲ್ಲ ಹಾಳು ಮಾಡ್ಬೇಕಲ್ಲ ಅಂತ. ಬಟ್ ತಿನ್ಲಿಕ್ಕಂತೂ ಆಗ್ತಾ ಇದ್ದಿಲ್ಲ, ಅಲ್ಲಿ ನಾಯಿನೂ ಇರಲಿಲ್ಲ ಎಲ್ಲೂ, ಅದೇ ಡಸ್ಟ್ಬಿನಿಗೆ ಹಾಕಿ ಬಂದಾಯ್ತು. ಸೊ ಇಲ್ಲಿಗೆ ಹೊಸಕೋಟೆ ಮಣಿ ಬಿರಿಯಾನಿ ವಿಡಿಯೋ ಮುಗೀತು. ಬಿರಿಯಾನಿ ನೀವು ಒಂದ್ಸಲ ತಿಂದು ನೋಡಿ, ಯಾರು ತಿಂದಿಲ್ಲ ತಿಂದು ನೋಡಿ. ನಾ ಮತ್ತೊಂದು ಕ್ವಶನ್ ನಂದು, ಇಲ್ಲಿ ಆಲ್ರೆಡಿ ತಿಂದೋದು ಮತ್ತೆ ಮತ್ತೆ ಬರ್ತಾರ ತಿನ್ಲಿಕ್ಕೆ ಅಂತ? ಯಾಕಂದ್ರೆ ನಾನಂತೂ ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ, ನನಗೆ ಅಷ್ಟು ಸ್ಪೈಸಿ ಆಗಲ್ಲ. ಸ್ಪೈಸಿ ಇವಾಗ ತಿಂದ್ಬಿಡ್ಬೋದು, ನಾಳೆ ಬೆಳಗ್ಗೆ ಆ ಸ್ಪೈಸಿ ಎಲ್ಲ ಏನು ಅಂತ ತೋರಿಸ್ಬಿಡುತ್ತೆ ನಾಳೆ ಬೆಳಗ್ಗೆ ಆದ ತಕ್ಷಣ. ಅದಕ್ಕೆ ಸ್ಪೈಸಿ ಅಷ್ಟು ಪ್ರಿಫರ್ ಮಾಡಲ್ಲ. ಬಿರಿಯಾನಿ ನನಗೇನಂದರೆ ಅಷ್ಟೊಂದು ವೇಟ್ ಮಾಡಿ ಅಷ್ಟು ಬೆಳಗ್ಗೆ ಬಂದು ತಿನ್ನಬೇಕು ಅಂದರೆ ಅಷ್ಟು ವರ್ತ್ ಅನಿಸಿಲ್ಲ. ಅದಕ್ಕೆ ಇವಾಗ ದಾರಿ ಮೇಲೆ ಹೋಗ್ತಾ ಮಲ್ಲಿಕಾ ಬಿರಿಯಾನಿ ಸಿಕ್ಕಿದ್ದು ಮನೆಗೆ ಪಾರ್ಸಲ್ ತೊಗೊಂಡು ಹೋಗ್ತೀನಿ, ಅದು ಒಂದು ಟೇಸ್ಟ್ ನೋಡ್ತೀನಿ ಯಾವ್ದು ಕಂಪ್ಯಾರಿಟಿವ್ಲಿ ಯಾವ್ದು ಚೆನ್ನಾಗಿದೆ ಅಂತೇಳಿ. ಯಾಕಂದ್ರೆ ನನ್ನ ಲೆಕ್ಕ ಎಲ್ಲ ಹೇಳೋ ಪ್ರಕಾರ ಮಲ್ಲಿಕಾ ಬಿರಿಯಾನಿ ಚೆನ್ನಾಗಿದೆ, ಅಂದರೆ ಕ್ವಾಂಟಿಟಿನೂ ಸಿಕ್ಕಾಪಟ್ಟೆ ಕೊಡ್ತಾರೆ, ಟೇಸ್ಟ್ ಮಸ್ತ್ ಇದೆ ಅಂತ. ಗೊತ್ತಿಲ್ಲಪ್ಪ, ನಾ ಆಲ್ಮೋಸ್ಟ್ ಅಲ್ಲಿ ನೋಡಿದ್ದೀನಿ, ಅಂದರೆ ಯಾವುದೇ ಪ್ಲೇಸಲ್ಲಿ ಎಷ್ಟು ಹೈಪ್ ಕೊಟ್ಟಿರ್ತದಲ್ಲ, ಈ ಫುಡ್ ಹೀಗಿದೆ, ಇಷ್ಟು ಚೆನ್ನಾಗಿದೆ, ಹಾಗಿದೆ ಅಂತ, ಅಲ್ಲಿ ಹೋದಾಗೆಲ್ಲ ನಾವು ನೋಡಿದಾಗ ಯಾವುದೂ ಅಷ್ಟೊಂದು ಇಷ್ಟ ಆಗಿಲ್ಲ. ಇದೇ ಥರ ಮತ್ತೊಂದು ಫ್ಲೈಓವರ್ ಕೆಳಗೆ ಇಡ್ಲಿ ಎಲ್ಲ ಕೊಡ್ತಾರೆ, ಅಲ್ಲೂ ಮಾರ್ನಿಂಗ್ ನಾಲ್ಕು ಗಂಟೆ ಕೊಡೋದು. ಅಲ್ಲಿ ಹೋದಾಗಲೂ ಅಷ್ಟೇ, ಫಸ್ಟ್ ಮಾಡಿದ ಇಡ್ಲಿ ಚೆನ್ನಾಗಿರುತ್ತೆ, ಆಮೇಲೆಲ್ಲ ಹಿಟ್ಟಿಟ್ಟು ಹಾಗೆ ಇರುತ್ತೆ.
ಇಲ್ಲೂ ಮಣಿ ಬಿರಿಯಾನಿನೂ ಅಷ್ಟೊತ್ತು ನಿಂತಿದ್ದಕ್ಕೆ ಏನು ವರ್ತ್ ಅನ್ಸಿಲ್ಲ. ಆನಂದ್ ಬಿರಿಯಾನಿ ಹೋಗು ಅಂತ ಹೇಳಿದೆ ಸ್ವಲ್ಪ ಜನ ಹೇಳಿದಲ್ಲ ಹೋದ್ಮೇಲೆ. ಆಲ್ರೆಡಿ ಇಲ್ಲಿ ತಿಂದ್ಬಿಟ್ಟು ಹೊಟ್ಟೆ ಎಲ್ಲ ತುಂಬಿದೆ, ಮತ್ತೇನು ಆನಂದ್ ಬಿರಿಯಾನಿ ಹೋಗೋದು ಅಂತ ಸೀದಾ ಮಲ್ಲಿಕಾ ಬಿರಿಯಾನಿ ಹೋಗಿ ಅಲ್ಲಿ ಪಾರ್ಸಲ್ ತೊಗೊಂಡು ಮನೆಗೆ ಹೋಗೋದು. ಸೊ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ, ಇನ್ಫಾರ್ಮೇಟಿವ್ ಆಗಿದ್ದರೆ, ನಿಮ್ಗೆ ನೆಕ್ಸ್ಟ್ ಹೊಸ ಹೊಸಕೋಟೆಗೆ ಮಣಿ ಬಿರಿಯಾನಿ ತಿನ್ಲಿಕ್ಕೆ ಬರಬೇಕು ಅನ್ಸಿದ್ರೆ ಇಲ್ಲ ಬರಬಾರ್ದು ಅನ್ಸಿದ್ರೆ ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ಸುತ್ತೋ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಟಾಟಾ, ಬಾಯ್ ಬಾಯ್. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.